Akashvani Madikeri. Sena Smarane.
कदम बढ़ाए जा, खुशी के गीत गाए जा, ये जिंदगी है कौम की तो कौम पे लुटाए जा।
ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಸೇನಾ ಸ್ಮರಣೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಆಪರೇಷನ್ ಸಿಂಧೂರ್ ಕುರಿತು ಮಾಜಿ ಸೈನಿಕರಿಂದ ಮಾಹಿತಿಯನ್ನು ಕೇಳೋಣ. ಮೊದಲಿಗೆ ಮೂಲತಃ ಕೋಪಟ್ಟಿ ಗ್ರಾಮದವರಾದ ಕೊಟ್ಟುಕತ್ತಿರ ಪಿ ಸೋಮಣ್ಣ ಅವರಿಂದ ಆಪರೇಷನ್ ಸಿಂಧೂರ್ ಕುರಿತು ಮಾಹಿತಿ. ನಮಸ್ಕಾರ ಸೋಮಣ್ಣ ಅವರೇ.
ನಮಸ್ಕಾರಗಳು ಸರ್.
ಈಗಾಗಲೇ ತಿಳಿದಿರುವಂತೆ ಏಪ್ರಿಲ್ 22ರಂದು ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರು ದಾಳಿಯನ್ನ ಮಾಡ್ತಾರೆ. ಅದಕ್ಕೆ ಪ್ರತಿಯಾಗಿ ಭಾರತವು ಸಹ ಆಪರೇಷನ್ ಸಿಂಧೂರ್ ಮೂಲಕ ಪ್ರತ್ಯುತ್ತರವನ್ನ ನೀಡಿರುತ್ತೆ.
ಹೌದು ಹೌದು,
ಇದರ ಬಗ್ಗೆ ಮಾಜಿ ಸೈನಿಕರಾಗಿ ತಮ್ಮ ಒಂದು ಅಭಿಪ್ರಾಯವನ್ನ ನಮ್ಮೊಂದಿಗೆ ಹಂಚಿಕೊಳ್ಳಿ.
ಖಂಡಿತವಾಗಿಯೂ ನೋಡಿ, ಇದು ಬರೀ ಉಗ್ರರ ಹತ್ಯೆ ಕಾರ್ಯಕ್ರಮ, ಉಗ್ರರು ಏನು ಮಾಡಿದ್ರು ಹತ್ಯೆ ಅದರ ಮಾತ್ರ ಅಲ್ಲ.
ಹ್ಮ್
ಇದಕ್ಕೆ ಹಿಂದೆ 47, 48, 65, 71ರ ಘೋಷಿತ ಅಂತಾರಾಷ್ಟ್ರೀಯ ಯುದ್ಧಗಳಲ್ಲಿ ಭಾಗವಹಿಸಿದ್ರು. ಕಾರ್ಗಿಲ್ ಯುದ್ಧವಾಯಿತು. ಇದು ಎಲ್ಲ ಪಾಕಿಸ್ತಾನದವರು ಮುಖಾಮುಖಿ ಯುದ್ಧ ಮಾಡಿ ಏನು ಮಾಡ್ಲಿಕ್ಕಾಗದೆ ಸೋತು ಸುಣ್ಣ ಆಗಿ ಅವರು ಹಿಂದಿನಿಂದ ಯುದ್ಧ ಮಾಡ್ಲಿಕ್ಕೆ ಶುರು ಮಾಡಿದ್ರು.
ಹ್ಮ್
ಅದು ಉಗ್ರರನ್ನ ನಮ್ಮ ದೇಶದೊಳಗೆ ನುಸುಳಿಸಿ ಅವರ ಸೈನ್ಯದ ಸಹಾಯದಿಂದ ನಮ್ಮ ದೇಶವನ್ನು ಅಭದ್ರಗೊಳಿಸಲಿಕ್ಕೆ ನೇರವಾಗಿ ಸಾಧ್ಯ ಇಲ್ಲದಕ್ಕೆ ಉಗ್ರರ ಮೊರೆ ಹೋಗ್ತಾರೆ. ಈ ಉಗ್ರ ಚಟುವಟಿಕೆಗಳು ನಿಮಗೆ ಗೊತ್ತು, ಹಲವು ಪಠಾನ್ಕೋಟ್ ದಾಳಿ ಆಗಿರ್ಬೋದು, ಉರಿ ದಾಳಿ ಆಗಿರ್ಬೋದು, ಪಾರ್ಲಿಮೆಂಟ್ ಹೌಸ್ ದಾಳಿ ಆಗಿರ್ಬೋದು, ಸಬರ್ಮತಿ ಇದಾಗಿರ್ಬೋದು, ಅಥವಾ 26/11 ಬಾಂಬೆ ಇದಾಗಿರ್ಬೋದು. ಎಲ್ಲವೂ ಉಗ್ರ ಚಟುವಟಿಕೆಗಳಲ್ಲಿ ನಮ್ಮವರಿಗೆ ನಷ್ಟ ಮತ್ತು ಜೀವಹಾನಿ ಮಾಡ್ತಾ ಇತ್ತು. ಆದರೆ 2014ರ ಸರ್ಕಾರ ಯಾವಾಗ ಬದಲಾಯಿತು, ನಾವು ಅವರಿಗೆ ದಿಟ್ಟ ಉತ್ತರ ನೀಡಲಿಕ್ಕೆ ಶುರು ಮಾಡಿದ್ವು. ಆ ಉಗ್ರ ಚಟುವಟಿಕೆಗಳು ಎಲ್ಲಿದ್ದರೂ ಉಗ್ರರ ನೆಲೆಗಳನ್ನ ನಾವು ಬಾಲಾಕೋಟ್ ಆಗಿರಬಹುದು, ಸರ್ಜಿಕಲ್ ಸ್ಟ್ರೈಕ್ ಆಗಿರಬಹುದು, ಇದು ಮಾಡಿ ನಾವು ಉಗ್ರರನ್ನ ಮಾತ್ರ ಗುರಿ ಮಾಡಿ ಅವರ ನೆಲೆಗಳನ್ನ ಧ್ವಂಸ ಮಾಡಿದ್ವು. ಆದರೂ ಅವರಿಗೆ ಬುದ್ಧಿ ಬರಲಿಲ್ಲ. ಮತ್ತೆ ಪುಲ್ವಾಮಾದಲ್ಲಿ ಮಾಡಿದರು. ಈಗ ಪಹಲ್ಗಾಮಲ್ಲಿ ಆ CRPF 26 ಜನ CRPF ಅಮಾಯಕರನ್ನ ಬಸ್ಸಿಗೆ ಬಾಂಬ್ ಹಾಕಿ ಕೊಂದ್ಬಿಟ್ರು. ಈಗ ಪುಲ್ವಾಮಾದಲ್ಲಿ 26 ಜನ ಗಂಡಸರನ್ನ, ಹಿಂದೂ ಗಂಡಸರನ್ನ ಜಾತಿ ನೋಡಿ ಅವರನ್ನ ವೆರಿಫೈ ಮಾಡಿಕೊಟ್ಟು ಅವರ ಹೆಂಡತಿ ಮಕ್ಕಳ ಜೊತೆ ಎದುರಿಗೆ ವಿಹಾರಕ್ಕೆ ಹೋದವರ ಎದುರಿಗೆ ಕೊಂದರು. ಈಗ ನಮ್ಮ ಸರ್ಕಾರ ಕೈ ಕಟ್ಟಿ ಕೂರ್ಲಿಕ್ಕೆ ಸಾಧ್ಯ ಉಂಟಾ?
ಇದಕ್ಕೆ ಏನಾದರೂ ಒಂದು ಮಾಡಲೇಬೇಕು ಅಂತ ನಮ್ಮ ನೆಚ್ಚಿನ ಪ್ರಧಾನಿಗಳಾದ ನರೇಂದ್ರ ಮೋದಿಯವರು 26 ಹೆಣ್ಮಕ್ಕಳ ಸುಮಂಗಲಿಯರ ಸಿಂಧೂರವನ್ನ ಅಳಿಸಿದ್ದಕ್ಕಾಗಿ ಆಪರೇಷನ್ ಸಿಂಧೂರ್ ಎಂಬ ಹೆಸರಿನಲ್ಲಿ ಒಂದು ದಾಳಿ ಮಾಡಿದರು. ಅದು ಯಾಕಾಗಿ ಮಾಡಿದರು, ಹೇಗೆ ಮಾಡಿದರು ಅಂತ. ಅದು ಮಾಡುವ ಮುಂಚೆ ಆಪರೇಷನ್ ಪೈಥಾನ್ ಅಂತ ಮಾಡಿದರು, ಅಂದ್ರೆ ಹೆಬ್ಬಾವು ಅಂತ. ಕರಾಚಿಯಲ್ಲಿ ಹಡಗುಗಳನ್ನು ನಿಲ್ಲಿಸಿ ಅವ್ರಿಗೆ ಯಾವ ಸಾಮಾನು ಸರಂಜಾಮು ಸಪ್ಲೈ ಆಗದಾಗೆ ಮಾಡಿ, ಸಿಂಧೂ ನದಿಯ ನೀರನ್ನ ನಿಲ್ಲಿಸಿ, ಇಲ್ಲಿ ನಾವು ನಮ್ಮಿಂದ ಅವರಿಗೆ ಏನು ರಫ್ತಾಗ್ತಿತ್ತು ಆ ಸಾಮಾನುಗಳನ್ನೆಲ್ಲ ನಿಲ್ಲಿಸಿ, ಅದರಲ್ಲಿ ಔಷಧಿಯೂ ಸಹ, ಆಹಾರ ಪದಾರ್ಥ ಅಲ್ಲದೆ ಔಷಧಿಯೂ ಸಹ ನಾವು ನಿಲ್ಲಿಸಿಬಿಟ್ವಿ. ಅದು ಆಪರೇಷನ್ ಹೆಬ್ಬಾವು ಅಂದ್ರೆ ಪೈಥಾನ್, ಅವರ ಉಸಿರು ಕಟ್ಟಿಸಲಿಕ್ಕೆ. ನಂತರ 7ನೇ ತಾರೀಕಲ್ಲಿ ಏನ್ ಮಾಡಿದ್ರು, ನಮ್ಮವರು ರಾತ್ರೋರಾತ್ರಿ ಬಾಂಬ್ ಹಾಕಿದ್ರು. ಆವಾಗ ಅವರು ನಮಗೆ 10ನೇ ತಾರೀಕು ಬೆಳಿಗ್ಗೆ ನಮಾಜ್ ಆದ ಮೇಲೆ ನಮ್ಮ ಮೇಲೆ ನ್ಯೂಕ್ಲಿಯರ್ ಬಾಂಬು ಅಥವಾ ದೊಡ್ಡ ಒಂದು ರಾಕೆಟ್ ದಾಳಿಯನ್ನು ಮಾಡುವ ಏರ್ಪಾಡಿತ್ತು. ಅದಕ್ಕೆ ಮುಂಚೆ ಅವರು ಏನ್ ಮಾಡಿದ್ರು, ರಾಕೆಟ್ಗಳನ್ನ ಅಮೃತ್ಸರದ ಗೋಲ್ಡನ್ ಟೆಂಪಲ್ ಮೇಲೆ ಗುರಿ ಮಾಡಿಕೊಂಡು, ಡೆಲ್ಲಿಯನ್ನೇ ಗುರಿ ಮಾಡಿಕೊಂಡು ರಾಕೆಟ್ಗಳನ್ನ ಕಳಿಸಿದ್ರು, ಬಲಾಸ್ಟಿಕ್ ಮಿಸೈಲ್ಗಳನ್ನ. ಅದನ್ನ ನಾವು ಹೊಡೆದಾಕಿದ್ದು ಒಂದು ಅಮೃತ್ಸರಕ್ಕೆ ಬಂದದ್ದು ಅವರ ಗಡಿಯಲ್ಲೇ ಬಿತ್ತು, ಡೆಲ್ಲಿಗೆ ಗುರಿ ಇಟ್ಟದ್ದು ಹಿಸಾರ್, ಹರಿಯಾಣದ ಹಿಸಾರ್ನಲ್ಲಿ ಬಿತ್ತು ದೊಡ್ಡ ಒಂದು ರಾಕೆಟ್. ಈವಾಗ ನಮಗೆ ಗೊತ್ತಾಯ್ತು, ಇದು ನಮ್ಮ ಸೀಕ್ರೆಟ್ ಏಜೆನ್ಸಿ ಏನಿದೆ ಮತ್ತೆ ಸ್ಯಾಟಲೈಟ್ ಪಿಕ್ಚರ್ಸ್ ಏನಿದೆ, ಗುಪ್ತಚರದ ಸ್ಯಾಟಲೈಟ್, ಇದು ನಮಗೆ ಹೇಳ್ತಾ ಇತ್ತು ಇದು ಹೀಗೆ ಮಾಡ್ತಾ ಇದ್ದಾರೆ. 10ನೇ ತಾರೀಕು ಬೆಳಿಗ್ಗೆ ಅವರು ನಮಾಜ್ ಆದ ಕೂಡಲೇ ನಮ್ಮ ಮೇಲೆ ಪುನಃ ನ್ಯೂಕ್ಲಿಯರ್ ಬಾಂಬ್ ಅಥವಾ ದೊಡ್ಡ ಒಂದು ರಾಕೆಟ್ ದಾಳಿ ನಡೆಸುವ ಏರ್ಪಾಡಲ್ಲಿದ್ರು. ಅದಕ್ಕೆ ನಮ್ಮವರು ರಾತ್ರೋರಾತ್ರಿ 9ರ ರಾತ್ರಿ 12 ಗಂಟೆಗೆ 22 ನಿಮಿಷದಲ್ಲಿ ಅವರ 9 ಉಗ್ರರ ಮೇಲೆ ಮತ್ತೆ ಹಲವು ಏರ್ಪೋರ್ಟ್ಗಳನ್ನ, ರಾವಲ್ಪಿಂಡಿ ಎಲ್ಲ ಏರ್ಪೋರ್ಟ್ಗಳನ್ನು, ಅದರಲ್ಲಿ ಮುಖ್ಯವಾಗಿ ಸರ್ಗೋಡಾದ ಕಿರಾಣ ಹಿಲ್ಸ್, ಅವರು ಅಲ್ಲಿ ಅಮೆರಿಕದ್ದು ಅವರದ್ದು ನ್ಯೂಕ್ಲಿಯರ್ ವೆಪನ್ಗಳನ್ನ ಅಲ್ಲಿ ಇಟ್ಟಿದ್ದಾರೆ, ಬಾಂಬ್ಗಳನ್ನ ಅಲ್ಲಿ ಇಟ್ಟಿದ್ದಾರೆ. ಆ ಒಂದು 6 ಗೇಟ್ ಅಲ್ಲಿ 5 ಗೇಟ್ ಅನ್ನು ಪುಡಿ ಪುಡಿ ಮಾಡಿ ಅವರಿಗೆ ಒಳಗೆ ಹೋಗದಾಗೆ ಮಾಡಿಬಿಟ್ರು. ಅವ್ರು ನ್ಯೂಕ್ಲಿಯರ್ ಬಾಂಬ್ ಹಾಕುವಾಗಿಲ್ಲ, ಎಲ್ಲ ಏರ್ಪೋರ್ಟ್ಗಳು ಡ್ಯಾಮೇಜ್ ಆಗಿವೆ, ಏರ್ಕ್ರಾಫ್ಟ್ಗಳು ಡ್ಯಾಮೇಜ್ ಆಗಿವೆ. ಅವರಿಗೆ ನಮ್ಮ ಮೇಲೆ ದಾಳಿ ಮಾಡುವ ಅವಕಾಶವನ್ನೇ ನೀಡದಂತೆ ಈ ಪ್ರಧಾನಮಂತ್ರಿಗಳು 3 ಸೇನೆಯ ಅಧಿಕಾರಿಗಳು ಸೇರಿ ಅಲ್ಲಿ ಒಂದು ನೀವು ನೋಟ್ ಮಾಡ್ಕೊಳ್ಬೇಕಾದ ವಿಷಯ ಏನು ಅಂದ್ರೆ, ಹಳೆಯ ಕಾಲದಲ್ಲಿ ಒಂದು ನಮ್ಮ ಮೇಲೆ ಗುಂಡು ಹೊಡೆದ್ರೆ ನಾವು ಡೆಲ್ಲಿಗೆ ಫೋನ್ ಮಾಡಿ ಕೇಳ್ಕೊಂಡು ಪರ್ಮಿಷನ್ ತಗೊಂಡು ಗುಂಡು ಹೊಡಿಬೇಕಾಗಿತ್ತು. ಅಷ್ಟರಲ್ಲಿ ನಮ್ಮ ಎಷ್ಟೋ ಜನ ಕ್ಯಾಶುಯಾಲಿಟಿ ಆಗ್ತಿತ್ತು. ಈಗ ಹಾಗೆ ಅಲ್ಲ, ನಿಮ್ಮ ಆ ಪರಿಸ್ಥಿತಿಯಲ್ಲಿ ನಿಮ್ಗೆ ಏನು ತೋಚುತ್ತೆ ಅದನ್ನು ನೀವು ಮಾಡ್ಕೊಳ್ಳಿ, ನಿಮ್ಮ ರಕ್ಷಣೆಗೆ ನೀವು ಮಾಡ್ಕೊಳ್ಳಿ, ದೇಶದ ರಕ್ಷಣೆಗೆ ಮಾಡ್ಕೊಳ್ಳಿ, ದೇಶದ ಆಸ್ತಿ ಪ್ರಾಣ ರಕ್ಷಣೆಗೆ ನೀವು ಮಾಡ್ಕೊಳ್ಳಿ ಅಂತ ಫುಲ್ ಪವರ್ ಕೊಟ್ಟರು ಸರ್ವಿಸಸ್ಗೆ. ಇದರಿಂದ ಏನಾಯ್ತು, ನಾವು ನಮ್ಮ ಸೇನೆ ಅಲ್ಲಲ್ಲೇ ಏನೇನು ಮಾಡಬೇಕು ಅದನ್ನ ಅಲ್ಲಲ್ಲೇ ಮಾಡಿದರು. ಇಲ್ಲಿ ಒಂದು ವಿಷಯವನ್ನು ನಾನು ಇನ್ನೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಇಷ್ಟೆಲ್ಲ ರಾಕೆಟ್ಗಳನ್ನ, ಡ್ರೋನ್ಸ್ಗಳನ್ನ ಈಗ ಹಳೆ ಕಾಲದ ಇದ್ದ ತರ ಅಲ್ಲ, ಈಗೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಸ್ಯಾಟಲೈಟ್ ಮತ್ತೆ ಎಲೆಕ್ಟ್ರಾನಿಕ್ಸ್, ಕಂಪ್ಯೂಟರ್ ಎಲ್ಲ ಸೇರ್ಕೊಂಡು ಯುದ್ಧ ಮಾಡೋದು ಈಗ DRDO. ಅಲ್ಲಿ ಏನಾಯ್ತು, ನಾವು ಸಪೋಸ್ ರಫೇಲ್ ತರದೇ ಇದ್ದಿದ್ರೆ ವಿರೋಧ ಇತ್ತು, S-400 ರಷ್ಯಾದಿಂದ ತರಿಸಬೇಕಾದ್ರೆ ವಿರೋಧ ಇತ್ತು, ಅದು ತಂದದ್ದರಿಂದ ಅದರ ಜೊತೆ ನಮ್ಮ ಇಂಡಿಜಿನಿಯಸ್ ತೇಜಸ್ ಆಗಿರ್ಬೋದು, ಆಕಾಶ ಆಂಟಿ ಮಿಸೈಲ್ ಆಗಿರ್ಬೋದು, ಆಂಟಿ ಮಿಸೈಲ್ ಇದು ಡಿಫೆನ್ಸ್ ಮಿಸೈಲ್, ಇವುಗಳಿಂದ ನಾವೊಂದು ಸುದರ್ಶನ ಚಕ್ರವನ್ನೇ ಮಾಡಿಬಿಟ್ವಿ. ನಮ್ಮನ್ನು ಮುಟ್ಲಿಕ್ಕೆ ಆಗ್ಲಿಲ್ಲ ಅವರಿಗೆ. ನಮ್ಮ ಯಾವ ಒಂದು ಡ್ರೋನ್ ಆಗಲಿ ರಾಕೆಟ್ ಆಗಲಿ ಭಾರತ ಮಾತೆಗೆ ಯಾವ ಒಂದು ನಷ್ಟವನ್ನ ಕಷ್ಟವನ್ನು ಕೊಡ್ಲಿಕ್ಕೆ ಆಗ್ಲಿಲ್ಲ. ಆದರೆ ಯುದ್ಧ ನಿಂತ ಮೇಲೂ 10ನೇ ತಾರೀಕು ಅವರು ಆರ್ಟಿಲರಿ ಫೈರಿಂಗ್, ಟ್ಯಾಂಕು, ದೊಡ್ಡ ದೊಡ್ಡ ಗನ್ನಿಂದ ಫೈರ್ ಮಾಡಿ ಸ್ವಲ್ಪ ಕಾಶ್ಮೀರದಲ್ಲಿ ಸ್ವಲ್ಪ ನಷ್ಟ ಮಾಡಿದ್ರು, ರಾಜಸ್ಥಾನದಲ್ಲಿ ಸ್ವಲ್ಪ ನಷ್ಟ ಮಾಡಿದ್ರು. ಅದು ನಾವು ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಅದನ್ನು ಡಿಫೆಂಡ್ ಮಾಡೋಕ್ಕೆ ಕಷ್ಟ. ಒಂದು ನಾವು ಆ ಗನ್ನನ್ನ ಅಥವಾ ಟ್ಯಾಂಕ್ ಅನ್ನ ನಾವು ಡಿಸ್ಟ್ರಾಯ್ ಮಾಡಬೇಕು, ಅದು ನಮ್ಮವ್ರು ಮಾಡ್ತಾರೆ ಬಿಡಿ, ಮಾಡಿದ್ದಾರೆ. ಇಲ್ಲಿ ನಾವು ನೋಡ್ಬೇಕಾದ ವಿಷಯ, ಹಳೆ ಕಾಲದ ಪರಿಸ್ಥಿತಿಗೂ ಈ ಕಾಲದ ಪರಿಸ್ಥಿತಿಗೂ ಒಂದು ತಾಳೆ ನೋಡಬೇಕಾಗತ್ತೆ. ಹಳೆ ಕಾಲದಲ್ಲಿ ನಾವು ನಮ್ಮ ಸೇನೆಗೆ ಅಧಿಕಾರ ಕೊಡ್ತಾ ಇರಲಿಲ್ಲ ಯಾವುದೇ. ಈಗ 26/11 ಆದಾಗಲೂ ಕೊಡಲಿಲ್ಲ, ಯಾವುದೇ ಒಂದು ದಾಳಿ ಆದಾಗಲೂ ಕೊಡಲಿಲ್ಲ ನಮಗೆ. ಆದರೆ 2014ನಿಂದ ಬಾಲಾಕೋಟ್ ಆಗಿರ್ಬೋದು, ಸರ್ಜಿಕಲ್ ಸ್ಟ್ರೈಕ್ ಆಗಿರ್ಬೋದು, ಎಲ್ಲ ಈಗ ನಾವು ಅವರೇ ನಿಂತುಕೊಂಡು ರಾತ್ರಿ ಮಾಡ್ತಾರೆ. ರಾತ್ರಿ ರಾತ್ರಿ ಅವರಿಗೆ ನಾವು ಏನು ಕೊಡಬೇಕು ಅದನ್ನು ಕೊಡ್ತೇವೆ. ಇಲ್ಲಿ ಇನ್ನೂ ಒಂದು ವಿಷಯ ಏನಂದ್ರೆ, ನಾವು ಯಾವುದೇ ಒಂದು ಉಗ್ರರನ್ನ ಹೊಡೆದಿದ್ದೇವೆ ವಿನಃ, ಉಗ್ರರ ನೆಲೆಗಳನ್ನ ಹೊಡೆದಿದ್ದೇವೆ ವಿನಃ ನಾವು ಅವರ ಮಿಲಿಟರಿ ಎಸ್ಟಾಬ್ಲಿಷ್ಮೆಂಟ್ ಆಗಲಿ ಸಿವಿಲಿಯನ್ ಯಾರನ್ನು ಮುಟ್ಲೇ ಇಲ್ಲ. ನೀವು ಅಲ್ಲಿ ಒಂದು ಬಾಂಬ್ ಹಾಕಿದ್ದನ್ನು ನೀವು ನೋಡಿರ್ಬೋದು, ವೈಟ್ ಟೆಂಟ್ ಅಲ್ಲಿ ಅವರಿಗೆ ಸೆಂಟ್ರಿ ಇತ್ತು ಪೊಲೀಸು, ಅದು ಸಹ ಡ್ಯಾಮೇಜ್ ಮಾಡಲಿಲ್ಲ. ಪರ್ಟಿಕ್ಯುಲರ್ ಬಿಲ್ಡಿಂಗ್ 11 ಜನ ಉಗ್ರರನ್ನ ಕೊಂದಿದೆ ಒಂದೇ ಒಂದು ಬಾಂಬಲ್ಲಿ. ಉಗ್ರರನ್ನ ಕೊಂದಿದ್ದೇವೆ ವಿನಃ ಸಿವಿಲಿಯನ್ನ ಕೊಂದಿಲ್ಲ. ಇದು ನಮ್ಮ ಸಿಂಧೂರ್. ಸಿಂಧೂರ್ನಲ್ಲಿ ಬರೇ ಗನ್, ರಾಕೆಟ್, ಮಿಸೈಲ್, ಡ್ರೋನ್ ಎಲ್ಲ ಅಲ್ಲ, DRDO, BEL, ISRO ಮತ್ತೆ ಕಂಪ್ಯೂಟರ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲದಕ್ಕಿಂತಲೂ ಈಗ ಗುರಿ ಮುಟ್ಟೋದಕ್ಕೆ ನಿಗದಿತ ನಿರ್ದಿಷ್ಟ ಗುರಿಯನ್ನ ಮುಟ್ಟೋದು ಮಾತ್ರ ನಮ್ಮ ಗುರಿ. ಅಲ್ಲಿ ಇಲ್ಲಿ ನೋವು ಮಾಡೋದು ನಮ್ಮ ಗುರಿ ಅಲ್ಲ. ಇದು ನಮ್ಮ ಸನಾತನ ಧರ್ಮ ಭಾರತ ಕಾಪಾಡಿದೆ. ಈಗಿನ ಪ್ರಧಾನಿಗಳು ಖಂಡಿತವಾಗಿ ಅವರನ್ನು ಮೆಚ್ಚಬೇಕು, ಯಾಕೆಂದ್ರೆ ಅವರು ಧರ್ಮವನ್ನು ಬಿಟ್ಟಿಲ್ಲ. ಇನ್ನು ಅವರು ನಮ್ಮ ಸಿವಿಲಿಯನ್ಸ್ ಅನ್ನ ಕೊಂದರು, ನಾವು ಅವರಿಗೆ ಯಾವ ನಷ್ಟವನ್ನು ಮಾಡಿಲ್ಲ. ಧರ್ಮ ಪ್ರಕಾರ ಧರ್ಮ ಯುದ್ಧವನ್ನು ಮಾಡಿದ್ದೇವೆ, ಧರ್ಮ ಯುದ್ಧವನ್ನು ಗೆದ್ದಿದ್ದೇವೆ. ಇನ್ನೂ ಏನಾದರೂ ಮಾಡಿದರೆ ಅವರಿಗೆ ಖಂಡಿತವಾಗಿಯೂ ಉಳಿಗಾಲ ಇರೋದಿಲ್ಲ. ಇದು ನನ್ನ ಕೊನೆ ಮಾತು.
ಧನ್ಯವಾದಗಳು ಸೋಮಣ್ಣ ಅವರೇ, ಇಷ್ಟೊತ್ತು ಆಪರೇಷನ್ ಸಿಂಧೂರ್ ಕುರಿತು ಮಾಹಿತಿಯನ್ನ ನಮ್ಮೊಂದಿಗೆ ಹಂಚಿಕೊಂಡ್ರಿ, ಅದಕ್ಕಾಗಿ ನಿಮಗೆ ಧನ್ಯವಾದ.
Thank you, ತುಂಬಾ ಧನ್ಯವಾದಗಳು.
ನೀನಿದ್ರೆ ಇಲ್ಲ ಡೇಂಜರ್, ನೀ ದೇಶಕ್ಕೇನೆ ಪವರ್, ನಿನ್ನ ಹೆಸರಲ್ಲಿ ಹುದು ಫೈರ್.
ಎಂದು ನೀನೆ ಸೇವಿಯರ್. ಗಟ್ಟಿಗುಂಡಿಗೆ ಶಿಸ್ತು ನಡಿಗೆ, ದೇಶ ಕಾಯುವೆ ನೀ ಕೊನೆಯವರೆಗೆ. ನಿನ್ನ ನಡುಕ ಆ ವೈರಿ ಪಡೆಗೆ, ನಿನ್ ಎದೆಯಲ್ಲಿ ಭಯವಿಲ್ಲ ರಣರೋಚಕ.
ಇದೀಗ ಕಾಲೂರು ಗ್ರಾಮದ ಪೊನ್ನಚೆಟ್ಟಿರ ಎಸ್ ಮಾದಪ್ಪ ಅವರಿಂದ ಆಪರೇಷನ್ ಸಿಂಧೂರ್ ಕುರಿತು ಮಾಹಿತಿ. ನಮಸ್ಕಾರ ಮಾದಪ್ಪ ಅವರೇ.
ನಮಸ್ಕಾರ. ನಮಸ್ಕಾರ ಸರ್.
ದಿನಾಂಕ ಏಪ್ರಿಲ್ 22ರಂದು ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ಭಾರತದ ಪ್ರವಾಸಿಗರ ಮೇಲೆ ಗುಂಡಿನ ದಾಳಿಯನ್ನು ಮಾಡ್ತಾರೆ. ಅದರಲ್ಲಿ ಸುಮಾರು 26 ಜನ ಮರಣವನ್ನ ಹೊಂದುತ್ತಾರೆ. ಈ ಕುರಿತು ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ.
ಶ್ರೀನಗರದಿಂದ ಜಮ್ಮು ಕಾಶ್ಮೀರ ಅನಂತನಾಗ್ ಜಿಲ್ಲೆ ಪ್ರಸಿದ್ಧ ತಾಣವಾದ ಪಹಲ್ಗಾಮ್ ಬೈಸನ್ ರ್ಯಾಲಿ, ಅದು ಜಮ್ಮು ಕಾಶ್ಮೀರದಿಂದ 71 ಕಿಲೋಮೀಟರ್ ಇದೆ ಅಲ್ಲಿಂದ. ಆ ಜಾಗ ಏನಂದರೆ ನಮ್ಮಲ್ಲಿ ಮಾಂದಲಪಟ್ಟಿ ಗೋಲ್ಫ್ ಗ್ರೌಂಡ್ ಇದ್ದಾಗ ಅಂದೊಂದು ಸೀನರಿ ಜಾಗ. ಸೀನರಿ ಜಾಗ ಅಂದರೆ ಅದರಲ್ಲಿ ಜನರು ಹೋಗ್ಬೋದು, ಗಾಡಿ ಹೋಗೋಕ್ಕಾಗಲ್ಲ. ನೋಡ್ಲಿಕ್ಕೆ ಒಳ್ಳೆ ಸೀನರಿ ಅಂದರೆ ಆಚೆ ಈಚೆ ಬೆಟ್ಟ ಆಗಿ ಚೀಳ್ಪೇಡ್ ಅಂತಾರೆ, ಚೀಳ್ ಮರ ಅಂತಾರೆ, ಅದು ಒಳ್ಳೆ ಸೀನರಿ ಟೈಪ್ ಇದೆ, ಒಳ್ಳೆ ಒಂದು ವಾತಾವರಣ ಚೆನ್ನಾಗಿರೋ ಜಾಗ. ಅದು ನೋಡೋಕ್ಕೆ ಈ ಅಕ್ಟೋಬರಿಂದ ಫೆಬ್ರವರಿವರೆಗೆ ರೋಡ್ ಬ್ಲಾಕ್, ಐಸ್ ಬೀಳ್ತದೆ, ಹೋಗೋಕ್ಕಾಗಲ್ಲ. ಈಗ ರೋಡ್ ಓಪನ್ ಆಗಿರ್ತದೆ, ಹೋಗುವಾಗ ಒಳ್ಳೆ ಪ್ರಸಿದ್ಧ ಜಾಗ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಜನರು ಇಷ್ಟಪಡ್ತಾರೆ. ಹೋಗ್ಬೇಕಂದ್ರೆ ಕಾಲ್ನಡಿಗೆ, ಇಲ್ಲಾಂದರೆ ಹೆಚ್ಚಿನ ಅಂಶ ಕುದುರೆಯನ್ನು ಯೂಸ್ ಮಾಡ್ತಾರೆ. ಅಲ್ಲಿ ಇರೋದಂದರೆ ಜನರು ಹೆಚ್ಚಿನ ಇರಲ್ಲ, ಈ ಟೈಮಲ್ಲಿ ಮಾತ್ರ ಇರ್ತದೆ. ಅಂದರೆ ಚಿಕ್ಕ ಅಂಗಡಿಗಳು, ಅಂದರೆ ಈ ಜನರಿಗೆ ಬೇಕಾದ ಚಾಟ್, ಜ್ಯೂಸು, ಕಾಫಿ ಅಂತ ಅಂಗಡಿ ಮಾತ್ರ ಇರುತ್ತೆ. ಜನಸಂಖ್ಯೆಗಳು ಕಡಿಮೆ. 22/4/25ರಂದು ಜನರು ಅಲ್ಲಿ ಇದ್ದರು. ಅಲ್ಲಿ ಅದೇ ಉಗ್ರರ ಗುಂಡಿನ ದಾಳಿ, ಇಬ್ಬರು ಕನ್ನಡಿಗರು ಸೇರಿ 26 ಜನರನ್ನ ಹತಾಹತ ಮಾಡಿದರು. ಅದು ಏನಂದರೆ ನಮ್ಮನ್ನು ಅವರು ಟಾರ್ಗೆಟ್ ಮಾಡೋಕ್ಕೆ ಈಸಿ, ಯಾಕಂದರೆ ನಾವು ಆರ್ಮಿ ಡ್ರೆಸ್ಸಲ್ಲಿ ಇರ್ತೀವಿ, ಅವರು ಸಿವಿಲ್ ಡ್ರೆಸ್ಸಲ್ಲಿ ಇರ್ತಾರೆ. ಅಂದರೆ ಸಿವಿಲ್ ಡ್ರೆಸ್ಸಲ್ಲಿ ಒಂದು ಆರ್ಮಿಯವರು ಡ್ಯೂಟಿ ಮಾಡ್ತಾರಂದರೆ ಯಾರು ಏನು ಅಂತೇಳಿ ಒಂದೇ ಸರ್ತಿ ಹೇಳೋಕ್ಕಾಗಲ್ಲ. ಅದರಿಂದ ಸ್ವಲ್ಪ ಅವರಿಗೆ ಅದರಲ್ಲಿ ಅಡ್ವಾಂಟೇಜ್ ಸಿಗ್ತದೆ ಉಗ್ರವಾದಿಗೆ, ನಮಗೆ ಸ್ವಲ್ಪ ಕಷ್ಟ ಐತೆ. ಮತ್ತು ಅದು ಲೆವೆಲ್ ಇದ್ದ ಜಾಗ, ಅದರಿಂದ ಅವರಿಗೆ ಓಡೋಕ್ಕಾಗಿಲ್ಲ, ಗಾಡಿ ಇಲ್ಲ ಅಂದರೆ ಓಡೋಕ್ಕಾಗಿಲ್ಲ, ಅಂದರೆ ಬೇಗ ಅವರು ಸಿಕ್ಕಾಕೊಂಡ್ರು ಎಲ್ಲರೂ. ಅದು ಕೇಳಿ ಕೇಳಿ ಹೊಡೆದಿದ್ದಾರೆ, ಧರ್ಮ ಕೇಳಿ ಹೊಡೆದಿದ್ದಾರೆ ಜಾಸ್ತಿ. ಅಲ್ಲಿಂದ ಆದಮೇಲೆ ಮೋದಿ ಅವರು ಇದ್ದರು ಸೌದಿ ಅರೇಬಿಯಾದಲ್ಲಿ, ಸೌದಿ ಅರೇಬಿಯಾದಿಂದ ವಾಪಸ್ ಬಂದರು. ಅಮಿತ್ ಶಾ ಅವರು ಮೀಟಿಂಗ್ ಮಾಡಿ ಅವರು ಅಲ್ಲಿ ಹೋದರು ರ್ಯಾಲಿಗೆ. ಮತ್ತು ಮೋದಿ ಅವರು ಬಿಹಾರದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಇದರ ಬಗ್ಗೆ ಉಲ್ಲೇಖ ಮಾಡಿ, ಅವರು ಕಂಚಿನಲ್ಲಿ ಯೋಚನೆ ಮಾಡೋದಕ್ಕಿಂತ ಜಾಸ್ತಿ ಒಂದು ಪ್ರತೀಕಾರ ನಾವು ಕೊಟ್ಟೇ ಕೊಡ್ತೀನಿ, ಅದು ಯೋಚನೆ ಮಾಡೋದೇ ಬೇಡ ಅಂತ. ಅದರ ಬಗ್ಗೆ ಆಗಿ ಅವರು ಮೊದಲಿಗೆ ತಗೊಂಡಿದ್ದು 5 ಸಿಂಧೂ ನದಿ ನೀರು ಒಪ್ಪಂದ ತಕ್ಷಣ ನಿಲ್ಲಿಸಿದ್ದಾರೆ, ಅಟಲ್ ಗಡಿ ನಿಲ್ಲಿಸಿದ್ದಾರೆ, ವೀಸಾ ನಿಲ್ಲಿಸಿದ್ದಾರೆ, ರಾಯಭಾರಿ ಕಚೇರಿಯಿಂದ ಅವರ ಜನರನ್ನು ಕಡಿಮೆ ಮಾಡಿದ್ದಾರೆ. ಅದಕ್ಕೆ ಪ್ರತೀಕಾರವಾಗಿ ಮತ್ತೆ ಅವರು ಮೀಟಿಂಗ್ ಎಲ್ಲ ಮಾಡಿ ನೆಕ್ಸ್ಟ್ ಏನು ಕಾರ್ಯಕ್ರಮ ನಾವು ಮಾಡಬೇಕು ಮುಂದಕ್ಕೆ ಅಂತ ಹೇಳಿದ್ರು ಮೀಟಿಂಗ್ ಮಾಡಿ ಅವರ ಬಗ್ಗೆ ಕೈಗೊಂಡಿದ್ದಾರೆ. ಕೈಗೊಂಡಿದ್ದ ಬಗ್ಗೆ ಯಾವಾಗಲೂ ಪ್ರಚಾರ ಮಾಡಲ್ಲ. ಆರ್ಮಿ, ಇಂಟೆಲಿಜೆನ್ಸ್ ಪಾರ್ಟಿ ಎಲ್ಲ ಅವರು ಇಲ್ಲಿ ನಾವು ಕೂತಾಗೆ ಕೂತವ್ರು ಮೀಟಿಂಗ್ ಮಾಡಿದ ಮೇಲೆ ಅದನ್ನ ಬೆಳಿಗ್ಗೆ ಪ್ರಚಾರ ಮಾಡಲ್ಲ.
ಏನು ಕ್ರಮ ತಗೊಳ್ಬೇಕು, ಇದು ಯಾವಾಗ ತಗೊಳ್ಬೇಕು, ಇಲ್ಲಿ ಎಲ್ಲಿ ತಗೊಳ್ಬೇಕು, ಅದು ತಗೊಂಡಿದ್ದಾರೆ. 6 ಮತ್ತು 7ರಂದು ಬೆಳಿಗ್ಗೆ.
ನೀವು ಹೇಳಿದ್ರಿ ಪಹಲ್ಗಾಮ್ ಪ್ರದೇಶ ಅದು ಪ್ರವಾಸಿಗರು ಓಡಾಡುವಂಥ ಸ್ಥಳ. ಈ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ಭದ್ರತೆಗಳು ಇರೋದಿಲ್ವಾ ಅಥವಾ ಯಾವುದೇ ಸೇನಾ ತುಕಡಿಗಳು ಆ ಒಂದು ಕಠಿಣವಾದ ಸ್ಥಳದಲ್ಲಿ ಇರೋದಿಲ್ವಾ?
ಪಲ್ಗಾಮಲ್ಲಿ ಅಂದರೆ ಪಲ್ಗಾಮ್ ಸಿಟಿಯಲ್ಲಿದೆ. ಇದೆ ಅಂದರೆ ನಮೀಗ ಬೆಟ್ಟ ಮಾಂದಲಪಟ್ಟಿ, ಈಗ ಮಡಿಕೇರಿಯಲ್ಲೇ ಇದ್ದಾರೆ, ಸೆಕ್ಯೂರಿಟಿ ಇದ್ದಾರೆ, ಫೋರ್ಸಸ್ ಎಲ್ಲ ಇದ್ದಾರೆ. ಮಾಂದಲಪಟ್ಟಿಯಲ್ಲಿ ಯಾರು ಇಲ್ಲ, ಫಾರೆಸ್ಟ್ ಅವರು ಇದ್ದಾರೆ ಹಾಗೆ. ಅಲ್ಲಿ ಹಾಗೆ ಇಲ್ಲಿವರೆಗೆ ಏನು ಆಗಿಲ್ಲ, ಚೆನ್ನಾಗೇ ಇತ್ತು, ಯಾರು ಏನಾಗಿಲ್ಲ, ಹೋಗೋಗಿ ಬರೋದು ಏನು ತೊಂದರೆ ಇತ್ತಿಲ್ಲ. ಅದರಿಂದ ಸ್ವಲ್ಪ ಕೇರ್ಲೆಸ್ ಆಗಿರ್ಬೋದು, ಏನು ಆಗ್ಲಿಕ್ಕಿಲ್ಲ ಅಂತ ಹೇಳಿ ಹಾಗೆ ಇರ್ಬೋದು. ಒಳ್ಳೆ ಜಾಗ ಇಲ್ಲಿವರೆಗೆ ಆಗಿಲ್ಲ, ಆಗೋದಿಲ್ಲ ಅಂತ ಇದ್ದಿರ್ಬೋದು. ಇದೆ ಸಿಟಿಯಲ್ಲಿದೆ, ಅಲ್ಲಿ ಪ್ರವಾಸಿ ಹೋಗಿ ಬರ್ತಾರೆ, ಸ್ಟೇ ಇಲ್ಲ, ಅಂಗಡಿಗಳಿದೆ, ಹೋಗ್ತಾರೆ ಬರ್ತಾರೆ ಅಷ್ಟೇ. ಅದರಿಂದ ಸ್ಟೇ ಇದ್ದಿದ್ರೆ, ಸಿಟಿ ದೊಡ್ಡದಿದ್ದಿದ್ರೆ ಅಲ್ಲಿ ಸೆಕ್ಯೂರಿಟಿ ಜಾಸ್ತಿ ಇರ್ತಿತ್ತು. ಇವ್ರು ಹೋಗಿ ಬರ್ತಾರಲ್ಲ, ಏನಾಗ್ಲಿಕ್ಕಿಲ್ಲ ಅಂತ ಇದ್ರು. ಹೋದವ್ರನ್ನ ನೋಡ್ಕೊಂಡು ಇವರು ನೋಡಿ ನೋಡಿ ಎಷ್ಟೋ ದಿನದಿಂದ ಅದನ್ನ ಅಬ್ಸರ್ವ್ ಮಾಡಿರ್ಬೋದು, ಯಾವಾಗ ಬರ್ತಾರೆ ಎಷ್ಟೊತ್ತಿಗೆ ಹೋಗ್ತಾರೆ ಅಂತ. ಹಾಗೆ ಇದು ಒಂದೇ ಸರ್ತಿ ಅವರು ಅಟ್ಯಾಕ್ ಮಾಡಿದ್ದಾರೆ.
ಹಲವು ದಿನಗಳಿಂದ ಸಂಚನ್ನ ರೂಪಿಸಿ ಮಾಡಿರುವಂತ ಒಂದು ಕೃತ್ಯ.
ಹೌದು. ಇಲ್ಲಾಂದ್ರೆ ಒಂದೇ ದಿನ ಹೋಗಿ ಹಾಗೆ ಅಷ್ಟು ಜನರನ್ನ ಹಾಗೆ ಹಿಡಿಲಿಕ್ಕೆ ಒಂದೇ ಸತಿ ಹಾಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರಿಗೂ ದಾರಿ ಗೊತ್ತಿರಬೇಕು, ಅಬ್ಸರ್ವ್ ಮಾಡಬೇಕು. ನಾವೀಗಿದ್ರೆ ಇಲ್ಲಿಂದ ನಾವು ಆರ್ಮಿ ಬಂದರೆ ನಾವು ಎಲ್ಲಿ ಇಳಿದು ಓಡಬೇಕು, ಹೇಗೆ ಬಚಾವ್ ಆಗಬೇಕು, ಅದನ್ನೆಲ್ಲ ಅವರು ರಕ್ಕಿ ಮಾಡಿ ನೋಡಿ ಮಾಡಿ ಮಾಡಿರ್ತಾರೆ.
ಈಗ ಉಗ್ರಗಾಮಿಗಳ ಈ ಚಟುವಟಿಕೆಗೆ ವಿರುದ್ಧವಾಗಿ ಭಾರತ ಆಪರೇಷನ್ ಸಿಂಧೂರು ಅನ್ನುವಂಥದ್ದನ್ನ ಕೈಗೊಳ್ತು.
ಹೌದು.
ಅದಕ್ಕೆ ಮೊದಲು ಯಾವ ರೀತಿಯಲ್ಲಿ ಅದು ವ್ಯವಸ್ಥೆಯನ್ನ ಮಾಡ್ಕೊಳ್ತು ಅಂತ ಹೇಳಿದ್ರೆ, ಪಾಕಿಸ್ತಾನದ ಜನರನ್ನ ಟಾರ್ಗೆಟ್ ಮಾಡಲಿಲ್ಲ, ಕೇವಲ ಉಗ್ರರನ್ನ, ಉಗ್ರ ಸಂಘಟನೆಗಳನ್ನ, ಉಗ್ರ
ನೆಲೆ, ಆಫೀಸು, ಅವರ ಬಂಕರ್ ಅಂತೀವಿ ನಾವು,
ಉಗ್ರ ನೆಲೆಗಳು, ಇವುಗಳನ್ನ ಅವರು ಟಾರ್ಗೆಟ್ ಮಾಡಿ ಅವುಗಳ ಮೇಲೆ ದಾಳಿ ನಡೆಸಿದ್ದು. ಇದನ್ನ ಮಾಡ್ಲಿಕ್ಕಿಂತ ಮುಂಚೆ ಯಾವ ರೀತಿಯಲ್ಲಿ ಅವರು ಪ್ರಿಪರೇಷನ್ ಎಲ್ಲ ಮಾಡ್ಕೋತಾರೆ?
ಪ್ರಿಪರೇಷನ್ ಅಂದ್ರೆ ಈಗ ಮೀಟಿಂಗ್ ಮಾಡಿದ್ವಿ ಅಂತ ಹೇಳಿದಲ್ಲ, ಇದರಲ್ಲಿ 3 ಸೇನಾ ಅಧ್ಯಕ್ಷರು ಪ್ಲಸ್ ನಮ್ಮ ಅಜಿತ್ ದೋವಲ್ ಸರ್ ಇದಾರಲ್ಲ, ಇಂಪಾರ್ಟೆಂಟ್ ಮೈನ್ ಅವರು ಇರ್ತಾರೆ. ಯಾಕೆಂದ್ರೆ ಅವರು ಮೊದಲು ಅಲ್ಲಿದ್ದ ಇಂಟೆಲಿಜೆನ್ಸ್ ಆಫೀಸರು, ಅವರು ಇಲ್ಲಿ ನಮ್ಮ ಸಲಹೆಗಾರರಾಗಿದ್ದಾರೆ, ರಕ್ಷಣಾ ಸಲಹೆಗಾರ. ಅವ್ರದ್ದೇ ಮೈನ್ ಇಂಪಾರ್ಟೆಂಟ್, ಅವ್ರಿಗೆಲ್ಲ ಪಿನ್ ಪಾಯಿಂಟ್ ಗೊತ್ತಿತ್ತು ಅಲ್ಲಿದ್ದು ಎಲ್ಲಿ ಏನು ಏನು ಅಂತ. ಅದಕ್ಕೆ ಇಷ್ಟು ದಿನ ನಾವು ಬಾಯಿ ಬಿಡಿತಾ ಇದ್ವಿ, ಯಾಕೆ ಮಾಡಿಲ್ಲ ಮೋದಿ, ಮಾಡಿಲ್ಲ ಮಾಡಿಲ್ಲ ಅಂತ. ಮಾಡೋದಂದ್ರೆ ಒಂದೇ ಸತಿ ಹಾರಕ್ಕಾಗಲ್ಲ. ಆ ಜಾಗ ಎಲ್ಲಿ, ಪಿನ್ ಪಾಯಿಂಟ್ ಅಲ್ಲಿ ಎಲ್ಲಿದ್ದಾರೆ, ಯಾರಿದ್ದಾರೆ, ಹೋಗುವಾಗ ನಾವೊಂದು ಮಿಸೈಲ್ ಒಂದು ಫ್ಲೈಟ್ ಹೋಗ್ಬೇಕಂದ್ರೆ ಎಷ್ಟು ಟೈಮ್ ಬೇಕು, ಅದೆಲ್ಲ ನೋಡಿ ಮಾಡಿ ಮೀಟಿಂಗ್. ಅದೇ ಒಂದು ವಾರ ಅವರು ಮೀಟಿಂಗ್ ತಗೊಂಡಿದ್ದಾರಲ್ಲ, ಡೈಲಿ ಮೀಟಿಂಗ್ ಮಾಡ್ತಾ ಇದ್ದಾರಲ್ಲ, ಸೇನೆ ಮುಖ್ಯಸ್ಥರು 3, chief of the army staff ಅವರು, ಮತ್ತೆ ನಮ್ಮ ಅಮಿತ್ ಶಾ ಅವರು, ರಕ್ಷಣಾ ಮಂತ್ರಿ, ಸಲಹೆಗಾರ ಅಜಿತ್ ದೋವಲ್, ಇವರೆಲ್ಲ ಕೂತು ಮೀಟಿಂಗ್ ಮಾಡಿ ಅಲ್ಲಿಂದ ಒಂದು ಬ್ಲೂ ಪ್ರಿಂಟ್ ತಯಾರು ಮಾಡ್ತಾರೆ, ಯಾವಾಗ ಏನು ಎಷ್ಟೊತ್ತಿಗೆ ಅಂತ. ಆದರೆ ಅದನ್ನ ಯಾವಾಗಲೂ ಆರ್ಮಿ ಬಿಟ್ಟ ಮೇಲೆ ಇನ್ನು ಯಾರಿಗೂ ಅದನ್ನು ಪ್ರಚಾರ ಮಾಡಲಿಕ್ಕೆಲ್ಲ ಮಾಡೋದು ಇಲ್ಲ.
ಅವರು ಆ ಟೈಮಲ್ಲಿ ಮಾಡಿ ಆದಮೇಲೆ ಈಗ ಹೇಳಿದ್ರಲ್ಲ, 7ಕ್ಕೆ 1:44ಕ್ಕೆ ನಾವು ಘೋಷಣೆ ಮಾಡಿದ್ದೀವಿ ಅಂತ. ಅದಾದಮೇಲೆ ಘೋಷಣೆ ಮಾಡ್ತಾರೆ. ಅಲ್ಲಿವರೆಗೆ ಪ್ರಿಪೇರ್ ಮಾಡ್ತಾರೆ, ಬ್ಲೂ ಪ್ರಿಂಟಲ್ಲಿ ಮಾಡ್ತಾರೆ, ಮ್ಯಾಪಲ್ಲಿ ರೆಡಿ ಮಾಡ್ತಾರೆ, ಆರ್ಡ್ರ್ ಕೊಡ್ತಾರೆ. ಆರ್ಮಿ ಯಾರು ಎಲ್ಲಿ ಯಾವ ಸೆಕ್ಟ್ರಿಗೆ ಯಾವ್ಯಾವ ಆರ್ಮಿ ಯಾವ ಡಿಫೆನ್ಸು ಯಾವ ಎಕ್ವಿಪ್ಮೆಂಟು ಎಲ್ಲೆಲ್ಲಿ ಇರಬೇಕು ಅಲ್ಲೆಲ್ಲಿಗೆ ಅವರು ತಲುಪಿಸಿರ್ತಾರೆ. ಅಲ್ಲಿಂದ ಅದರ ಮೇಲೆ ಅಟ್ಯಾಕ್ ಮಾಡ್ತಾರೆ.
ಈಗ ಈ ಒಂದು ಆಪರೇಷನ್ ಸಿಂಧೂರ್ ಅನ್ನುವಂಥ ಒಂದು ಯುದ್ಧ ಘೋಷಣೆ ಆಯಿತು. ಈ ಸಂದರ್ಭದಲ್ಲಿ ಸೈನಿಕರು ಕೆಲವರೆಲ್ಲ ರಜದಲ್ಲಿ ಊರಿಗೆ ಬಂದಿದ್ರು, ಏನೋ ಒಂದು ಕಾರ್ಯಕ್ರಮದ ಮುಖಾಂತರ ಬಂದಿದ್ರು. ಅವರಿಗೆಲ್ಲ ತಕ್ಷಣಕ್ಕೆ ನೀವು ಹೀಗೆ ಬರಬೇಕು ಅಂತ ಹೇಳಿ ಸಂದೇಶ ಹೋಯಿತು. ಆ ಸಂದರ್ಭದಲ್ಲಿ ಒಬ್ಬ ಸೈನಿಕನ ಒಂದು ಮನಸ್ಥಿತಿ ಹೇಗಿರುತ್ತೆ? ಯುದ್ಧ ಅಂತೇಳಿ ಬರುವಂಥ ಸಂದರ್ಭದಲ್ಲಿ ಒಬ್ಬ ಸೈನಿಕನ ಮನಸ್ಥಿತಿ ಹೇಗಿರುತ್ತೆ?
ಖುಷಿಯಲ್ಲೇ ಇರ್ತಾರೆ.
ಹ್ಮ್ ಹ್ಮ್
ನಾವು ಒಟ್ಟಿಗೆ ಎಲ್ಲರೂ ಇರ್ತೀವಲ್ಲ, ಒಂದು ಮನೇಲಿ ಒಂದು ಎಲ್ಲರೂ ಒಟ್ಟಿಗೆ ಇದ್ದಾಗ ಒಂದು ಮನೇಲಿ ಆಗಿದ್ವಿ, ಅಲ್ಲೇ ಇರ್ತೀವಿ.
ಹ್ಮ್ ಹ್ಮ್
ನಾವಿಲ್ಲಿ ಬಂದಾಗ ನಮ್ಮ ಮನೆಯವ್ರು ಅಂತ ಹೇಳ್ತೀವಿ, ಅಲ್ಲಿ ಹೋದಾಗ ನಮ್ಮ ಮನೆ ಪಕ್ಕ ಅದೇ ಇರ್ತಾರೆ.
ಹ್ಮ್
ನಾವು ಅಲ್ಲಿ 12 ತಿಂಗಳು 2 ತಿಂಗಳು ರಜೆ ಬರ್ತೀವಿ, 10 ತಿಂಗಳು ಅಲ್ಲಿರ್ತೀವಿ.
ಹ್ಮ್ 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 ಹ್ಮ್
ಮೈನು ಮನೆ ಥರನೇ ಎಲ್ಲರೂ ಇರ್ತೀವಿ. ಅಲ್ಲಿ ಮನ್ಸಿಗೆ ಆಯ್ತದೆ, ಏನೋ ಕರೆದಿದ್ದಾರೆ ಮನೆಯವರು ಜಾಸ್ತಿ ಅದರಲ್ಲಿ ಸ್ವಲ್ಪ ಇದಾಗ್ತಾರೆ. ಯಾಕೆಂದರೆ ಮನಸ್ಸು ಇದು, ಈಗ ನಾವು ನಿಮ್ಮ ಜೊತೆ ಕೂತಿದ್ದೀವಿ ಅಂದ್ರೆ ನಾನು ಮನೆಯವರು, ನೀವು ಹೋಗೋರು, ಏನಪ್ಪ ಈಗ ಕರೆದ್ಬಿಟ್ರು ಅಂತ ಹೇಳ್ಬಿಟ್ಟು ನಿಮ್ಮ ಮನಸ್ಥಿತಿ ಸ್ವಲ್ಪ ಕುಂದಾಗೆ ಮಾಡ್ತಾರಷ್ಟೇ.
ಹ್ಮ್ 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 ಹ್ಮ್
ಇಲ್ಲಾಂದರೆ ಅವರು ಅಷ್ಟು ಕುಂದಲ್ಲ. ಅಲ್ಲಿ ಹೋಗುವಾಗ ನಮ್ಮವರು ಇರ್ತೀವಿ, ನಾವೇ ಇರ್ತೀವಿ.
ಹ್ಮ್
ಆಮೇಲೆ ಹೋಗೋ ಮುಂದೆ ಏನಾಗ್ತದೆ ಅದು ಬೇರೆ ವಿಷಯ.
ಹ್ಮ್ ಹ್ಮ್
ಅಲ್ಲಿವರೆಗೆ ಹೋಗೋಕ್ಕೆ ಅವರು ಅಷ್ಟೇನು ಮನಸ್ಸಲ್ಲಿ ಯಾವಾಗಲೂ ಕುಂದಲ್ಲ.
ಹ್ಮ್ ಹ್ಮ್. ಸರಿ, ಈ ಆಪರೇಷನ್ ಸಿಂಧೂರನ್ನ ಕೈಗೊಂಡ್ರು. ಅದಕ್ಕೆ ಮುಂಚೆ ಯಾವ ರೀತಿಯಾದಂಥ ಕಠಿಣ ತಯಾರಿಗಳನ್ನ ಮಾಡಿಕೊಂಡು ಯುದ್ಧಕ್ಕೆ ಸನ್ನದ್ಧರಾದ್ರು, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಅಂದರೆ ಅದೇ 2 ದಿನ ಮೊದಲು ಎಲ್ಲ ಏರ್ಪೋರ್ಟ್ ಚೆಕ್ ಮಾಡೋಕ್ಕೆ ಶುರು ಮಾಡಿದ್ರಲ್ಲ, ಹೊರಗಿಂದ ಯಾರು ಬರ್ತಾರೆ ಯಾರು ಹೋಗ್ತಾರೆ, ಎರಡು ಅಲ್ಲಿಂದ ಮಾಬ್ ಡ್ರಿಲ್ ಶುರು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅಕಸ್ಮಾತ್ ಅಟ್ಯಾಕ್ ಆಯ್ತಂದರೆ ಹೇಗೆ ಬಚಾವ್ ಹೋಗಬೇಕು, ಸೈರನ್ ಆದರೆ ಏನು ಮಾಡಬೇಕು, ಬೆಂಕಿ ಬಿದ್ದರೆ ಏನಾಗಬೇಕು, ರೌಂಡ್ ಬಂದರೆ ಏನಾಗಬೇಕು, ರೌಂಡ್ ಬಂದು ಬಿದ್ದು ಏನಾದರೂ ಆದರೆ ಅವರಿಗೆ ಎಲ್ಲಿ ಯಾವ ಎಲ್ಲಿ ಫಸ್ಟ್ ಏಡ್ ಮಾಡಬೇಕು, ಅದೆಲ್ಲ ತಯಾರಿ ಮೋಬ್ ಡ್ರಿಲ್ ನಡೀತು.
ಹ್ಮ್ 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 ಹ್ಮ್
2 ದಿನ ಮೋಬ್ ಡ್ರಿಲ್ ನಡೆದಾದ್ಮೇಲೆ ಈ ತಯಾರಿ ಇವರು ಮಾಡಿದ್ದಾರೆ ಅಂದರೆ ಆರ್ಮಿ ಆಲ್ರೆಡಿ ತಯಾರಿ ಎಕ್ವಿಪ್ಮೆಂಟ್ ಇರ್ತಾರೆ.
ಹ್ಮ್ ಹ್ಮ್
ಆ ಎಕ್ವಿಪ್ಮೆಂಟ್ನ ಯಾವ ಸೆಕ್ಟ್ರಿಗೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಅಲ್ಲಿ ತಲುಪಿಸಬೇಕು, ಇನ್ಫೆಂಟ್ರಿ ಎಷ್ಟು ಸ್ಟ್ರೆಂತ್ ಅಲ್ಲಿಗೆ ಬೇಕು.
ಹ್ಮ್
ಇನ್ಫೆಂಟ್ರಿ ಬಿಟ್ಟ ಮೇಲೆ ಚಿಕ್ಕ ಚಿಕ್ಕ ಗನ್ಗಳಿದೆ, ಫೀಲ್ಡ್ ಗನ್ ಇದೆ, ಮೀಡಿಯಮ್ ಗನ್ ಇದೆ, ಬೊಪರ್ಸ್ ಇದೆ, ಮಿಸೈಲ್ ಇದೆ.
ಹ್ಮ್ ಹ್ಮ್
ಅವೆಲ್ಲ ಯಾವ ಸೆಕ್ಟ್ರಿಯಲ್ಲಿ ಜಾಸ್ತಿ ಅಟ್ಯಾಕ್ ಆಯ್ತದೆ ಆ ಸೆಕ್ಟ್ರಿಗೆ ಎಷ್ಟೆಷ್ಟು ಸ್ಟ್ರೆಂತ್ ಬೇಕು ಆ ಥರ ಎಲ್ಲ ರೆಡಿ ಮಾಡ್ಕೊಳ್ತಾರೆ.
ಹ್ಮ್ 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 ಹ್ಮ್
ರೆಡಿ ಆದಮೇಲೆ ಇನ್ನೂ ಮಿಸೈಲ್ ಅಟ್ಯಾಕ್ ಮಾಡಿದ್ರು ಇವರು ಗ್ರೌಂಡ್ ಅಟ್ಯಾಕ್ ಬರ್ತಾರೆ ಅಂದರೆ ಅದಕ್ಕೆ ನಾವು ಸಿದ್ಧ ಇರಬೇಕು, ಹಾಗೆ ರೆಡಿಯಾಗಿರ್ತದೆ. ಇದು ಸಿವಿಲಿಯನಿಗೆ ಪ್ರಾಕ್ಟೀಸ್ ಜಾಸ್ತಿ ಆಯ್ತದೆ, ಯಾಕೆಂದರೆ ಗೊತ್ತಿರಲ್ಲ ಸೈರನ್ ಅಂದರೆ ಏನು, ಬಾಂಬ್ ಬಂದು ಬಿತ್ತು ಸ್ವಲ್ಪ ಏನಾದರೂ ಆಗಿಲ್ಲ ಅಂದರೆ ನೆಕ್ಸ್ಟು ಏನು ಮಾಡಬೇಕು.
ಹೌದು. ಹ್ಮ್ ಹ್ಮ್
ಮೋಬ್ಡಲ್ ಅಂದರೆ ಕತ್ಲೆ ಅಂದರೆ ಅದೇ ಬ್ಲ್ಯಾಕ್ಔಟ್ ಮಾಡ್ತಾರೆ ಅಂದರೆ ಮಿಸೈಲ್ ಬಂದರೆ ಗೊತ್ತಾಯ್ತದೆ ಲೈಟಲ್ಲಿ, ಅದಕ್ಕೆ ಬ್ಲ್ಯಾಕ್ಔಟ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದು ಪ್ರಾಕ್ಟೀಸ್ ಮಾಡಿ ಆದಮೇಲೆ ಪ್ರಿಪರೇಷನ್ ಮಾಡಿ ಅದೆಲ್ಲ ಆರ್ಮಿಯವರು ಹಾಗೆ ಇರ್ತಾರೆ, ಹಿಂದೆ ಇರ್ತಾರೆ.
ಹ್ಮ್
ಮುಂದೆ ಹೋಗೋಕ್ಕೆ ಈಗ ನಮ್ಮ ರೇಂಜ್ ಒಳಗೆ ಬರಬೇಕಂದ್ರೆ ಒಂದು ಗನ್ ಇದೆ, ಅದ್ರದ್ದು ರೇಂಜ್ ಎಷ್ಟಿದೆ ಅಂತ ಅಲ್ಲಿಗೆ ಹೋಗಿ ತಲುಪಬೇಕಲ್ಲ, ಅದಕ್ಕೆ ಅಲ್ಲಲ್ಲಿಂದ ಎಲ್ಲ ಆದಮೇಲೆ ಮತ್ತೆ ಮಾಡಿ ಆದಮೇಲೆ ಅವರು ರಿಟರ್ನ್ ಮಾಡ್ತಾರೆ, ಇವರು ರಿಟರ್ನ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಹಾಗೇನೆ
ಈ ಆಪರೇಷನ್ ಸಿಂಧೂರ್ನಲ್ಲಿ ಯಾವ ರೀತಿಯಲ್ಲಿ ಅದನ್ನ ಕೈಗೊಂಡ್ರು, ಯಾವ್ಯಾವ ಯುದ್ಧ ಸಾಮಗ್ರಿಗಳನ್ನು ಬಳಸಿಕೊಂಡು ಈ ಒಂದು ಯುದ್ಧವನ್ನು ಕೈಗೊಂಡ್ರು, ಅವುಗಳ ಬಗ್ಗೆ ಮಾಹಿತಿ ಇದ್ರೆ ಹಂಚಿ.
ಈಗ ಆಪರೇಷನ್ ಸಿಂಧೂರಲ್ಲಿ ಮೈನ್ ಇಂಪಾರ್ಟೆಂಟ್ ಆಗಿ ಅವರು ಯೂಸ್ ಮಾಡಿದ್ದೆ ಏರ್ ಅಂದರೆ ಮಿಸೈಲ್, ಆಕಾಶ್, ಬ್ರಹ್ಮೋಸ್. ಅದು ಅವರಿಂದ ಅವರು ರಿಟರ್ನ್ ಮಾಡಿದ್ದಕ್ಕೆ ನಮ್ಮ ಹತ್ರ ಇದ್ದಿದ್ದು S-400 ಅರ್ಧದಲ್ಲಿ ಅದೇ ಹೊಡಿಯೋಕ್ಕೆ ಇಂಪಾರ್ಟೆಂಟ್ ಅದು ಮೂರು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನಮ್ಮ ಹತ್ರ ರಫೇಲ್ ಇತ್ತು, MiG-29, Sukhoi.
ಹ್ಮ್ ಹ್ಮ್
ಈಗ ಇದು ಮ್ಯಾಕ್ಸಿಮಮ್ ನಡೆದಿದ್ದು ಮಿಸೈಲ್. ತಯಾರಿ ಎಲ್ಲ ಇದ್ದಾರೆ, ಆರ್ಮಿಯವರೆಲ್ಲ ತಯಾರಿದ್ದಾರೆ.
ಹ್ಮ್
ನಾವು ಮಿಸೈಲ್ ಅಟ್ಯಾಕ್ ಮಾಡಿದ್ದೀವಿ, ಅದಕ್ಕೆ ರಿಟರ್ನ್ ಅವರು ಮಿಸೈಲ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಮಿಸೈಲ್ ಇಲ್ಲ ಅಂದರೆ ಗ್ರೌಂಡ್ ಅಟ್ಯಾಕ್ ಬಂತಂದರೆ ಗ್ರೌಂಡಿಂದ ಅಟ್ಯಾಕ್ ಆಗಿ ನಮ್ಮವರು ರೆಡಿಯಾಗಿದ್ದಾರೆ.
ಹ್ಮ್ ಹ್ಮ್ ನಿಮಗೆ ಗೊತ್ತಿರುವ ಹಾಗೆ ಈ ಹಿಂದೆ ನಡೆದಂತಹ ಕೆಲವು ಅಟ್ಯಾಕ್ಗಳು ಹಾಗೂ ಈ ಸಿಂಧೂರ್ ಆಪರೇಷನ್ ಯಾವ ರೀತಿಯಲ್ಲಿ ಇತ್ತು ಅನ್ನುವಂಥದ್ದನ್ನ ವಿವರಿಸ್ಬೋದಾ?
ಮೊದಲು 18/6/16ರಲ್ಲಿ ಉರಿಯಲ್ಲಿ ಆಯಿತು.
ಹ್ಮ್
ಉರಿಯಲ್ಲಾಗಿದ್ದಕ್ಕೆ 28/9/2016ರಲ್ಲಿ ಸರ್ಜಿಕಲ್ ಸ್ಟ್ರೈಕ್.
ಹ್ಮ್ ಹ್ಮ್ ಹ್ಮ್
ಸರ್ಜಿಕಲ್ ಸ್ಟ್ರೈಕ್ ಚಿಕ್ಕದಾಗಿ ಅಷ್ಟು ಎಫೆಕ್ಟ್ ಆಗಿಲ್ಲ ಅಂದರೆ ಅವರು ನಮಗೂ 10 ಜನ ಹೊಡೆದ್ರೆ ನಾವೊಂದು 50 ಜನ ಹೊಡೆದ್ವಿ. ಆದರೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಿ, ಒಳಗೆ ನುಗ್ಗಿ ಗುಂಡು ಹೊಡೆದು ಅವರ ಟೆಂಟ್ ಗಿಂಟು ಇದೆ ಅಂತ ಅದನ್ನ ಲಾಸ್ ಮಾಡಿ ವಾಪಸ್ ಬಂದ್ವಿ.
ಹ್ಮ್ ಹ್ಮ್
ಅಲ್ಲಿಂದ 14/2/19ರಲ್ಲಿ ಪುಲ್ಗಾಂವ್ ಅಂದರೆ ಆರ್ಮಿ ನಮ್ಮ CRPF ಗಾಡಿ ಹೋಗುವಾಗ ಬ್ಲಾಸ್ಟ್ ಮಾಡಿದರು. ಅದರಲ್ಲಿ ಒಂದು 40 ಸತ್ತಿದ್ರು. ಅದು 26/9ಕ್ಕೆ ಅವ್ರಿಗೆ ಬಾಲಕೋಟೆ ಏರ್ ಸ್ಟ್ರೈಕ್ ಮಾಡಿದರು.
ಹ್ಮ್ ಹ್ಮ್
ನಮ್ಮ ಅಭಿನವ್ ಸಿಕ್ಕಾಕೊಂಡಿದ್ರಲ್ಲ, ಆ ಅಭಿನವ್ ಬಾಲಕೋಟು ಸ್ಟ್ರೈಕ್ ಮಾಡಿದ್ರು.
ಹ್ಮ್ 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 ಹ್ಮ್
ಅದಾದಮೇಲೆ ಈಗ ಪಲ್ಗಾಂವ್. ಅದು ಎರಡಕ್ಕಿಂತ ಭಿನ್ನವಾಗಿರೋದು ಇದು.
ಹ್ಮ್ ಹ್ಮ್
ಅಂದರೆ ಒಂದು 9, 10 ಅವ್ರದ್ದು ಉಗ್ರರ ನೆಲೆ ಅಂದರೆ ಹೆಡ್ ಕ್ವಾರ್ಟರ್, ಅವರು ಇರುವಂಥ ಅಂಡರ್ಗ್ರೌಂಡ್ಗಳು, ಏರ್ ಬೇಸು ಒಳಗೆ ಹೋಗಿ ಬರೀ ಮಿಸೈಲಲ್ಲಿ ನಮ್ಮದು ಫೋರ್ಸ್ ಹೋಗಿ ಅಲ್ಲಿ ಅಟ್ಯಾಕ್ ಒಂದು ಮಿಸೈಲಿಂದ ಒಂದು ಎಕ್ಯುರೇಟಾಗಿ ಮಾಡಿರೋಂಥ ಒಳ್ಳೆಯ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು ಇದರಲ್ಲಿ.
ಹ್ಮ್ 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 ಈಗ ಮಿಸೈಲ್ ಅಟ್ಯಾಕ್ ಮಾಡಿದ್ದು ತಿಳಿದಿದೆ ನಮಗೆ. ಇದು ಸುಮಾರು ಎಷ್ಟು ದೂರದಲ್ಲಿ ಇರುವಂತಹ ಶತ್ರುಗಳನ್ನು ಒಡೆಯುವಂಥ ಸಾಮರ್ಥ್ಯವನ್ನು ಹೊಂದಿದೆ?
ಇದು 2000ರಿಂದ 3000 ಕಿಲೋಮೀಟ್ರು.
ಹ್ಮ್ ಹ್ಮ್
ಅವ್ರ ಪಿನ್ ಪಾಯಿಂಟ್ ಗೊತ್ತಿದ್ದರೆ ಅವ್ರದ್ದು ಅಲ್ಲಿದ್ದು ಗ್ರಿಡ್ ಡಿಫರೆನ್ಸ್ ತೆಗೆದು ಅದು ಯಾವ ಅಂತ ಹೇಳಿದ್ರೆ ಬ್ರಹ್ಮೋಸು ಆ ಜಾಗ ಹುಡುಕಿಕೊಂಡು ಹೋಯ್ತದೆ.
ಹ್ಮ್ ಹ್ಮ್
ಬ್ರಹ್ಮೋಸ್ ಅಂದರೆ ಅಷ್ಟೊಂದು ಎಕ್ಯುರೇಟ್.
ಹ್ಮ್ ಹ್ಮ್
ನಮ್ಮ ಅಬ್ದುಲ್ ಕಲಾಂ ಅವರ ಟೈಮಲ್ಲಿ ಆಚೆಂದ ಈಚೆ ಅವರು ಇವರು ಸೇರಿ ಮಾಡಿದಂಥದ್ದು ಒಳ್ಳೆಯ ಒಂದು ಬ್ರಹ್ಮೋಸ್. ಈಗ ಭಾರತದಲ್ಲೇ ಅದೇ ಮೇಕ್ ಇನ್ ಇಂಡಿಯಾ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಮೇಕ್ ಇನ್ ಇಂಡಿಯಾ ಮಾಡಿದ್ದು ಒಳ್ಳೆ ಒಂದು ಸ್ಕೀಮ್ ಸರ್.
ಹ್ಮ್ ಹ್ಮ್
ಯಾಕೆಂದರೆ ನಾವೀಗ ಒಂದು ವಾರ ಆಯ್ತಂದರೆ ಬೇರೆ ಒಂದು ಕಂಟ್ರಿ, ಬೇರೆ ರಾಷ್ಟ್ರವನ್ನು ನಾವು ಅವಲಂಬನೆ ಮಾಡ್ಕೊಂಡು ಕೂರುವಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಮೇಕ್ ಇನ್ ಇಂಡಿಯಾ ಅಂದರೆ ನಮಗೆ ಎಷ್ಟು ಬೇಕೋ ಅಷ್ಟು ಸ್ಟಾಕ್ ಇಟ್ಕೊಳ್ಬೋದು, ಎಷ್ಟು ಬೇಕೋ ಅಷ್ಟು ತೆಗಿಬೋದು.
ಹ್ಮ್ ಹ್ಮ್ ಹ್ಮ್
ಈ ವಾರ ಇಂಥ ಆಗೋ ಟೈಮಿಗೆ ಮೇಕ್ ಇನ್ ಇಂಡಿಯಾ ಇಲ್ಲ, ನಮ್ಮ ಹತ್ರ ಸ್ಟಾಕ್ ಇಲ್ಲ ಅಂತ ಬೇರೆಯವ್ರು ಕೇಳಿದ್ರೆ ನಾವು ಕೊಡಲ್ಲ ಅಂದರೆ, ಇಲ್ಲಾಂದರೆ ಅದಕ್ಕೆ ಹೈ ರೇಟ್ ಮಾಡೋದು, ಡಿಮಾಂಡ್ ಮಾಡೋದು ಅದೆಲ್ಲ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಮೇಕ್ ಇನ್ ಇಂಡಿಯಾ ಇದ್ದಿದ್ದು ಒಂದು ಒಳ್ಳೆಯದು.
ಹ್ಮ್
ನಮಗೆ ಬೇಕಾದಂಥ ಇದು ತಯಾರು ಮಾಡಿ ನಮ್ಮ ಹತ್ರ ಯಾವಾಗ ಬೇಕು ಯೂಸ್ ಮಾಡ್ಕೊಳ್ಬೋದು.
ಹ್ಮ್ ಹ್ಮ್
ಅದು ಒಂದು ಒಳ್ಳೆಯ ಒಂದು ಸ್ಕೀಮ್ ಮಾಡಿದ್ದಾರೆ ಮೋದಿಯವರು, ಮೇಕ್ ಇನ್ ಇಂಡಿಯಾ.
ಹ್ಮ್ ಹ್ಮ್ ಹಾಂ ಹಾಂ. ಈ ಆಪರೇಷನ್ ಸಿಂಧೂರ್ ಮೂಲಕ ಭಾರತವು ತಯಾರಿಸಿದಂಥ ಶಸ್ತ್ರಾಸ್ತ್ರಗಳ ಒಂದು ಪರೀಕ್ಷಣೆಯನ್ನು ಸಹ ಮಾಡಿದಂತ ಆಯಿತು.
ಹೌದು, ಮಾಡಿದಾಗೆ ಆಯಿತು. ಹೌದು,
ಹಾಗೂ ಶತ್ರು ರಾಷ್ಟ್ರಕ್ಕೆ ಭಾರತ
ನಮ್ಮ ಹತ್ರ ಇದೆ ಅಂತ ಹೇಳಿ ಅಂತ ತಿಳಿಸೋದು ಆಯಿತು,
ಅದೇ ಶತ್ರು ರಾಷ್ಟ್ರಕ್ಕೆ ಭಾರತದ ಶಕ್ತಿ ಏನು ಅನ್ನುವಂಥದ್ದನ್ನು ಸಹ ತೋರಿಸಿದಂಗೆ ಆಯಿತು.
ತೋರಿಸಿದಾಗೆ. ಹೌದು ಹೌದು,
ಶತ್ರು ರಾಷ್ಟ್ರ ಅಲ್ಲದೆ ಪ್ರಪಂಚಕ್ಕೆ ನಮ್ಮ ಶಕ್ತಿ ಏನು ಅನ್ನುವಂಥದ್ದನ್ನ ಭಾರತವು ತೋರಿಸಿದಂತೆ ಆಯಿತು.
ಶಕ್ತಿ ಏನು ಅಂತ ಭಾರತ ತಿಳಿದಾಗೆ. ಹೌದು ಹೌದು ಹೌದು.
ಧನ್ಯವಾದಗಳು ಮಾದಪ್ಪ ಅವರೇ, ಇಷ್ಟೊತ್ತು ಬಂದು ಆಪರೇಷನ್ ಸಿಂಧೂರ್ ಕುರಿತು ಕೆಲವು ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ, ಅದಕ್ಕಾಗಿ ನಿಮಗೆ ಧನ್ಯವಾದಗಳು.
ನಮಸ್ತೆ sir. ಆಯ್ತು, thank you sir, thanks.
ನಮಸ್ತೆ.
Jai Hind sir.
ಇದುವರೆಗೆ ಆಪರೇಷನ್ ಸಿಂಧೂರ್ ಕುರಿತು ಕೋಪಟ್ಟಿ ಗ್ರಾಮದ ಕೊಟ್ಟುಕತ್ತಿರ ಪಿ ಸೋಮಣ್ಣ ಹಾಗೂ ಕಾಲೂರು ಗ್ರಾಮದ ಪೊನ್ನಚೆಟ್ಟಿರ ಎಸ್ ಮಾದಪ್ಪ ಅವರಿಂದ ಮಾಹಿತಿಯನ್ನು ಕೇಳಿದಿರಿ.
ಇದುವರೆಗೆ ಸೇನಾ ಸ್ಮರಣೆ ಕೇಳಿದಿರಿ.
ये जिंदगी है कौम की तो कौम पे लुटाए जा, कदम कदम बढ़ाए जा।
ಕಾರ್ಯಕ್ರಮ ಪ್ರಸ್ತುತಿ ಉಮೇಶ್ ಡಿಎಂ.
जिंदगी है कौम की तो कौम पे लुटाए जा। तू शेर हिंद आगे बढ़, मरने से फिर भी तू न डर, उड़ा के दुश्मनों का सर जोशे वतन बढ़ाए जा। तू शेर हिंद आगे बढ़, मरने से फिर।
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.